ಒಂದೇ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಅಥಣಿ ಜಿಲ್ಲೆ ಆಗಲೇಬೇಕು, ಅಥಣಿ ಜಿಲ್ಲೆ ಆಗಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೆಳಗಾವದಲ್ಲಿ ಒಂದು ವಿಧಾನಸಭಾ ಇದೆ. ನೀವು ಎಲ್ಲರೂ ಕೂಡಿಸಿ ನೀವು ನಂದು ಗೊತ್ತಿದೆ, ಜಿಲ್ಲಾ ಅಲ್ಲ ರಾಜ್ಯ ಆಗ್ಬೇಕು ನಮ್ದು ಒಂದು ಹೊಸ ರಾಜ್ಯ, ಹೊಸ ಕರ್ನಾಟಕ, ಹಳಿ ಕರ್ನಾಟಕ, ಹೊಸ ಕರ್ನಾಟಕ. ಬೆಳಗಾವದವರ ನಮ್ಮ ಕಡೆ ಬರ್ತಾರೆ, ಯಾರು ಮುಖ್ಯಮಂತ್ರಿ ಆಗ್ತಾರ ಆಗ್ರಿ. ನೀವು ಎಲ್ಲರೂ ಜಿಲ್ಲಾ ಬೇಡತ್ತೀರಿ, ರಾಜ್ಯ ಮಾಡ್ಕೊಡ್ರಿ. ನಮ್ಮ ಉದ್ದಾರ ಪುನಾದಾಗ ಸಿಗ್ತಾವ ವಿನಾಯಕರು. ಸಾಂಗ್ಲಿ ನಮ್ಮಲ್ಲಿ ಬರ್ತೈತಿ, ಮಿರಜ್, ಕೊಲ್ಲಾಪುರ್ ಎಲ್ಲ ನಮ್ಮಲ್ಲಿ ಬರ್ತೈತಿ. ನಾವು ರಾಜ್ಯ ಮಾಡ್ಕೊಂಡ್ರೆ ಜಿಲ್ಲಾ ಬೇಡತ್ತೀರಿ, ಹಚ್ಚಿರ್ತೀರಿ. ಅದೆಲ್ಲ ಬೇಡ್ರಿ. ಈಗ ನಮ್ಮ ರಾಜ್ಯಕ್ಕೆ ಬೆನ್ನತ್ತಿಲ್ರಿ ನಾವು. ಬೆಳಗಾವದವ್ರ ಇಲ್ಲಿ ನಮ್ಮಲ್ಲಿ ಬರ್ತಾರೆ, ಚಿಕ್ಕೋಡಿಯವರು ಬರ್ತಾರೋ, ಕಾಗವಾಡದವ್ರು ಬರ್ತಾರೋ, ಎಲ್ಲ ಬಿಟ್ಟು ಕೆಲಸ ಬರೀ ಜಿಲ್ಲಾ ಜಿಲ್ಲಾ ಕೊಡ್ರಿ, ಜಿಲ್ಲಾ ಕೊಡ್ರಿ. ನನಗೆ ಸರಿ ಅಂತ ಹೋದ್ರಿ. ನಾವು ರಾಜ್ಯ ಮಾಡ್ಕೊಂಡ್ರು ಸಾವ್ಕಾರ ನಮ್ಮ ಜೋಡಿ ಆದರು, ಪೂಜೆ ನಮ್ಮ ಜೋಡಿ ಆದರು, ಅವ್ರ ಜೋಡಿ ಕೂಡ್ರಿ, ಒಂದು ರಾಜ್ಯ ಬೇರೆ ಮಾಡ್ಕೊಂಡ್ರಿ. ಯಾಂಗೋ ಕಡೆ ಜತ್ತದವರು ಬರ್ಲತ್ತಿರ್ತಾರೋ, ಬಿಜಾಪುರದವರು, ಅದೆಲ್ಲ ಬಿಟ್ಟು ನಾವು ಜಿಲ್ಲಾ ಕೊಡ್ರಿ, ಜಿಲ್ಲಾ ಕೊಡ್ರಿ, ಸಾಕಾಯ್ತು. ಅವ್ರಿಗೆ ನಾಚಿ ಬರವಲ್ತು. ಇನ್ನು ನಮ್ಗೆ ನಾಚಿ ಬಿಡ್ರಿ, ನಾವು ರಾಜ್ಯನ ಬೇರೆ ಮಾಡ್ಕೊಂಡ್ರಿ.
ಅಥಣಿ ಬರೀ
ಹೋರಾಟ.
ಅದ್ರ ಬಗ್ಗೆ ಹೆಚ್ಚಿನದನ್ನು ನಾನು ಮಾತಾಡ್ಲಿಕ್ಕೆ ಹೋಗುವುದಿಲ್ಲ. ಈಗಾಗಲೇ ಗುರುಜಿಗಳು ಹೇಳಿದ ಹಾಗೆ ಎಲ್ಲೋ ಒಂದ್ ಕಡೆ ಯಾರ್ಯಾರು ತಮ್ಮ ತಮ್ಮ ತಾಲೂಕುಗಳನ್ನ ಜಿಲ್ಲೆ ಆಗಬೇಕು ಅಂತ ಏನೇನು ಭಾವಿಸ್ತಾ ಇದ್ದಾರೆ, ಏನೇನು ಬೇಡಿಕೆಗಳನ್ನ ಇಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ, ಅದಕ್ಕೆ ನಮ್ಮ ವಿರೋಧವಿಲ್ಲ.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥವ್ರು ಇರ್ತಕ್ಕಂಥ ಶ್ರೀಮದ್ ನಿರಂಜನ ಪ್ರಣವ ಸ್ವರೂಪಿ ಶಿವಬಸವ ಮಹಾಸ್ವಾಮಿಗಳ ದಿವ್ಯಚರಣಕ್ಕೆ, ಶೆಟ್ಟರ ಮಠದ ಪರಮ ಪೂಜ್ಯರ ದಿವ್ಯಚರಣಕ್ಕೆ, ಅದೇ ರೀತಿಯಾಗಿ ನಮ್ಮ ಸುರೇಶ್ ಮಹಾರಾಜರ ದಿವ್ಯಚರಣಕ್ಕೂ, ನಮ್ಮ ಪಕ್ಷ ಕನ್ನಡ ಪರ ಸಂಘಟನೆಯವರು, ದಲಿತ ಸಂಘಟನೆಯವರು, ಇಲ್ಲಿ ಬಂದಿರ್ತಕ್ಕಂಥ ತಮ್ಮೆಲ್ಲರ ಪಾದಗಳಲ್ಲಿ ಶರಣ ಶರಣಾರ್ಥಿಗಳು. ಎಲ್ಲರೂ ವಿಷಯವನ್ನು ಹೇಳ್ಯಾರ. ನಾನು ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತೀನಿ ಅಂದ್ರೆ, ನಾನು ಚಿಕ್ಕೋಡಿ ಜಿಲ್ಲೆ ಮಾಡಕ್ಕೆ ವಿರೋಧ ಮಾಡ್ತಾ ಇಲ್ಲ. ಆದ್ರೆ ಚಿಕ್ಕೋಡಿ ಜಿಲ್ಲೆ ಐತೆ ಅಂತ ಘೋಷಣೆ ಆಗುವುದು ಅದ್ರ ಜೊತೆ ಅಪೇಕ್ಷೆ.
ಚಿಕ್ಕೋಡಿ ಜಿಲ್ಲೆ ಅಂತ ಹೊರಗೆ ಬಂತು ಅಂತಂದ್ರ ಅಥಣಿ ಜಿಲ್ಲೆಯಿಂದ ಏನು ವಿರೋಧ ಆಗ್ತದಂದ್ರ ಸರ್ಕಾರ ಏನೇ ಅನಾಹುತ ಆದ್ರೂ ಸಂಪೂರ್ಣ ಸರ್ಕಾರ ಜವಾಬ್ದಾರಿ ಹೊರಬೇಕಾಗ್ತದ. ಯಾಕಂತಂದ್ರ ಚಿಕ್ಕೋಡಿ ಸಮೀಪ ಅಂತ ನೀವ್ ಹೇಳಾಕತ್ತೀರಿ, ನಾವು ಯಾವುದೇ ಜಿಲ್ಲೆ ಸವಲತ್ತುಗಳನ್ನ ವಿರೋಧ ಮಾಡ್ತಾ ಇಲ್ಲ. ಅಪೂರ್ವ ಹೇಳಿದ್ರಲ್ಲ, ಅಥಣಿ ಶಿವಗೋಳ ನಾಡಿನವರು ನಾವು ಶಾಂತಿ ಪ್ರಿಯರು, ಸಮಾಧಾನರು. ಒಂದು ಸಾರಿ ಆ ತಾಳ್ಮೆ ರೊಚ್ಚಿಗೆ ಇತ್ತು ಅಂದ್ರೆ ಕೋಲ್ಹಾಪುರದಾಗ ಹೆಂಗಾಗಿ ಸರ್ಕಾರ ಕೊಟ್ಟಿದೆ. ಹಾ, ಚಿಕ್ಕೋಡಿ ಜಿಲ್ಲೆ ಮಾಡ್ಕೊಳ್ಳಿ. ಯಾವ